ಯವ್ವ ಏನು ಥಂಡೆವರೇ ಯವ್ವ, ಮೈ ನಡುಗ್ಲಿಕತ್ತದ ನೋಡು, ಬಿಸಿಲು ಅನ್ನೋದೇ ಅಪರೂಪ ಆದಂಗೆ ಆಲತ್ತದ ನೋಡು. ನೀಲಕ್ಕ ಏನು ಮಾಡ್ಕೋತ ಕೂತಿದೆ ವೈಟ್ ಮುಂಜ್ ಮುಂಜಾಳಿ? ಬಾರ ಗಿರ್ಜಿ ಕೂಡು, ಇವು ಇಸು ಹೂವು ಆಗಿವ ನಮ್ಮ ಮನೆ ಹಿತ್ತಲ್ನ್ಯಾಗ, ಅದಕ್ಕೆ ಸುಮ್ ಕಟ್ಕೋತ ಕೂತಿದೆವ. ಬಿಸಿಲೊಂದು ಬಿದ್ದದಲ್ಲ, ಥಂಡಿ ಸಾಕು ಸಾಕಾಗ್ಯದೇವ, ಅದಕ್ಕೆ ಕೂತಿದ ಒಂಜರ ಬಿಸಿಲಾಗಿ ಇಲ್ಲೇ ಹೊರಗೆ ಬಂದು. ಯವ್ವ ಗುಣ ಮಾಡಿದ್ ನೋಡಿ ಯವ್ವ, ಥಂಡಿನೇ ಹೋಗಲಾಗ್ಯದ ಮೈಯಾಂದು. ಏ ಸಲ ಚಾ ಮಾಡ್ಕೊಂಡು ಕುಡಿದ್ರು ಬಿ, ಅದಕ್ಕೆ ನಾನು ಹಾಗೆ ಬಂದು ಕೂತು ನೋಡ ಕಡೆ ತಿರ್ಗಾಡ್ಕೋತ ಬಿಸಿಲಿಗೆ. ಬಾರ ಕೂಡು, ಯಾಕೋ ಇಟ್ಟು ಮುಂಜ್ ಮುಂಜಾನೆ ಬಂದಿದ್ದಿಲ್ಲ, ಇಲ್ಲಾಂದ್ರೆ ನೀ ಬರಾಕಲ್ಲವ ಇಟ್ಟು ಜಲ್ದಿ. ಯವ್ವ ನಾ ಯಾಕೆ ಬಂದಿನ ಗೊತ್ತೇನು ನೀಲಕ್ಕ? ವಿಷಯ ಗೊತ್ತಾಯ್ತೇನು ಇಲ್ಲಿ ನಿನಗಿನ್ನ? ವಿಷಯ ಯಾವ ವಿಷಯ ನನಗೇನು ಗೊತ್ತಿಲ್ಲ ಬಿಡುವ, ಇನ್ನ ಏನು ವಿಷಯ? ಯವ್ವ ಆಕಿ ಕಲ್ಲಿ ಹೇಳಲ್ಲ, ಮೂಲಿ ಮನಿ ಕಲ್ಲಿ, ಆಕಿಂದು ಮಗಳು ಓಡ್ ಹೋಗಳತ್ ನೋಡು ನೀನು ರಾತ್ರಿನೇ. ಯವ್ವ ಕದು ಕಾಲೇಜ್ ಕೂತಿತ್ ನೋಡ ಕಲ್ಲಿ ಮಗಳು ಆ ಪೋರ್ಯಾ. ಯವ್ವ ನೋಡಕ್ ಹಂಗೆ ಕಾಣ್ತಿದ್ದಿಲ್ಲ ಯವ್ವ, ಸಂಬಾಯ್ತ್ ಕಂಡಂಗೆ ಕಾಣಿಸ್ತಿತ್ತು. ಆಕೀರ ಎಟ್ಟು ಹೇಳ್ತಿಳಿ ಯವ್ವ ನನ್ನ ಮಗಳು ಭಾಳ ಸಂಬಾಯ್ತಳ ಅವತ್ ಓಡೋದಳ ಆಕಿ. ಯವ್ವ ಹಂಗೆ ಗುಮ್ಮನ್ ಗುಸಿಗೆ ಇದ್ದವ್ರ ಬಲ್ಲೆ ಇರ್ತಾವ ಬಾ ಬತ್ತಿಸ್ ಗುಣಗಳು, ನಿನಗೆ ಯಾಕಡೆಯಿಂದ ಸಂಬಾಯ್ತ್ ಕಂಡಾಳ ನೀನ ಆಕಿ? ಆಕಿ ಕಾಲೇಜ್ಗೆ ಟಿಂಗ್ ಟಂಗ್ ಟಿಂಗ್ ಟಂಗ್ ಅತ್ತ ಪ್ಯಾಸನ್ ಮಾಡ್ಕೋತ ಬ್ಯಾಗ್ ಹಾಕೊಂಡ್ ಹೋಗಳಾಗೆ ನಾ ನೋಡಿದ, ಇದು ಯಾಕೋ ಹಾರ ಗಡಿನೇ ಇದಾತ. ನಾನು ನಿನಗೊಂದು ಎರಡು ಸಲ ಅಂದಿದ ಬೀಲ, ನೀನೇ ಇರ್ಲಿಕ್ಕಿಲ್ ಬಿಡು ಅಂದಿ. ನೋಡ್ದಿಲ್ಲ ಈಗ ನಾ ಅಂದಂಗೆ ಆಯ್ತು ನೋಡು, ಹಾರ ನೋಡು ಬಿಟ್ಟಾಳ ಗಾಡಿ. ಹ್ಞೂ ನೋಡ ನಿನ್ನ ಯಾವ ಹ್ಯಾಂಗ ಅವತ್ತು ಗೊತ್ತೇ ಆಗಲ್ವ ಈಗಿನ ಚಿಕ್ಕೋಳಿಗೆ ಏನೋ ಏನು ಸುದ್ದೆ ಯವ್ವ ತಾಯಿ ಗೊತ್ತೇ ಆಗಲ್ಲ ನೋಡಿ ಏನು. ಏನಿವ ಇಬ್ರು ಮಾತಾಡ್ಕೋತ ಕೂತಿರಿ ಜೋಡಿಲೆ ಮುಂಜ್ ಮುಂಜಾನೆ, ಯಾಕೋ ಗಿರ್ಜಿ ಬಂದು ಕೂತಾಳಲ್ಲ ಇಲ್ಲೇ. ಬಾರಾ ಪರಕ್ಕ, ಹಂಗೆ ತಾಂಡಿ ಬಿಟ್ಟಿವತ್ತ ಬಿಸಿಲಿಗೆ ಅಡ್ಡಾಡ್ಕೋತ ಬಂದಿದ, ಬಂದ್ ಇಲ್ಲೇ ನೀಲಕ್ಕನ್ ಬಲ್ ಕೂತಿದ, ಸುಮ್ಮ ಹಂಗೆ ಮಾತಾಡ್ಕೋತ ಕೂತಿದೆ ಒಂದ್ ಜರ. ಬಾ ಬಾ. ಯವ್ವ ವಿಷಯ ಗೊತ್ತಾಯ್ತೇನೋ ನಿಮ್ಮಿಬ್ಬರಿಗೆ? ಆ ಮೂಲಿ ಮನಿ ಕಲ್ಲಿ ಹೇಳಲ್ಲ, ಆ ಕಲ್ಲಿ ಮಗಳು ಓಡ್ ಹೋಗಳತ್ ನೋಡ್ ನೀನ್ ರಾತ್ರಿ. ಹ್ಞೂ ರೇ ಯವ್ವ, ನನಗ ಮುಂಜ್ ಮುಂಜಾನೆನೆ ಗೊತ್ತಾಯ್ತವ. ಗೊತ್ತಾದಕನೆ ಹಂಗೆ ಕೆಲಸ ಬಗ್ಸಿ ಎಲ್ಲ ಮನ್ಯಾಗ ಹಂಗೆ ಒಕಾಟಿ ನೀಲಕ್ಕ ಹೇಳಿ ಹೋದ್ರಾಯ್ತನಿಗೆ ಪಟ್ಟತ್ ಬಂದೇ ಬಿಟ್ಟ ನೋಡ್ ಹಂಗೆ. ನೀನು ಹೇಳೋ ಸಲಕ್ಕೆ ಬಂದಿದ್ದಿಲ್ಲ? ಹ್ಞೂ ನೀನ, ನನಗ್ರೆ ನಿನ್ನೆ ರಾತ್ರಿನೇ ಗೊತ್ತಾಗ್ಯದವ. ಅವ್ರ ಮನಿ ಬಾಜುನೇ ಇದಲ್ಲ ನಮ್ಮ ಮನಿ, ಅದಕ್ಕೆ ನನಗೆ ರಾತ್ರಿನೇ ಗೊತ್ತಾಗಿತ್ತವ. ಅವ್ರ ಮನೆ ಹುಡುಕಾಡೋದು ಮತ್ತು ಅವ್ರ ಜರ ಅಳೋದು ಅದು ಮಾಡೋತಿಳು ನಿನ್ನೆ ಗೊತ್ತಾಗಿತ್ತು ನನಗೆ. ನಿನ್ನ ರಾತ್ರಿ ಹಿಡ್ದು ಬಂದು ನೋಡ್ದೆವ, ಇವ್ರ ಮನಿ ಬಾಗಿಲು ಮುಚ್ಚಿತ್ತು ನೀಲಕರ ಮನಿ, ಜಲ್ದಿ ಮಂಕೊಂದಂಗೆ ಕಾಣಿಸ್ತಾರೆ ಇವ್ರು ನಿನ್ನೆ. ಮತ್ತು ನಾ ಯಾವಾಗ ಹೇಳಲಿ ಯಾವಾಗ ಹೇಳಲಿತ್ತು, ಹೊಟ್ಯಾಗ ಮಾತು ನಿಂದ್ರಲ್ಲಾಗಿತ್ತು, ತಳಮಳ ತಳಮಳ ಅಲ್ಲತ್ತಿತ್ತು. ಅದಕ್ಕೆ ನೋಡು ಮುಂಜಾನೆ ಎದ್ದಾಕನೆ ಹಾಗೆ ಬಂದೇ ಬಿಟ್ಟು ಹೇಳ್ಬೇಕತ್ತ. ಹ್ಞೂ ಚಲೋ ಮಾಡಿ ತಗೋ ಯವ್ವ. ಅಂದಂಗ ಯಾರು ಕೂಡ ಓಡೋಗಳತ್ತಕಿ? ಯಾವ ಪಾರ ಯಾವ್ದದು? ಇದೇ ಊರಿಂದ ಏನು ಬೇರೆ ಊರಿಂದ ಯಾರದು? ಆ ರುದ್ರವ್ ಇದ್ದಿದ್ದಿಲ್ಲ ಆ ಕಡೆ ನಮ್ಮ ಮನಿ ಹಿಂದೆ ಮನಿ ಇದೆ ನೋಡು, ಆ ರುದ್ರವ. ಹಾಂ ಅಕ್ಕಿನ ಮಗಳು ಕೂಡ ಓಡ್ ಹೋಗಳತ್ ನೋಡು ಯವ್ವ ಈಕಿ. ಯವ್ವ ನಾ ಅಂದಿದ ನೋಡು ಓಡ್ ಹೋಗ್ಯಾಳ ಅಂದಗಳಿಗೆ ಅವನು ಕೂಡನೇ ಹೋಗಿರೈತತ್ತ. ಯಾಕಂದ್ರ ಒಂದ್ ಎರಡು ಸಲ ನಾ ಬಸ್ ಸ್ಟ್ಯಾಂಡ್ ಕಡೆಗೆ ಇಬ್ರು ನಿಂತು ಗುಜು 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 ಮಾತಾಡೋದು ಕೇಳಿದವ. ನಾ ನೋಡಿದ ನನಗೆ ಗೊತ್ತಾಗಿತ್ತು ಅವ್ರದ್ದೇ ಏನೋ ನಡ್ದದ ಇವ್ರ ಇಬ್ಬರದು ಹೊತ್ತು ನೋಡು ಹಂಗೆ ಆಯ್ತು ನೋಡೆವ್ವ. ನೋಡೆವ್ವ ಈಗಿನ ಚಿಕ್ಕೊಳಕ್ ಹಿಂಗೆಲ್ಲ ಮಾಡ್ತಾವ, ಮಾಡ್ಕೆ ತಂದೆ ತಾಯಿ ತಂದಿಡ್ತಾವ ನೋಡೇವ್ವ ತಾಯಿ ಕಡೆ. ಏ ಯವ್ವ ಸುಮ್ ಕೂಡು, ನಿನಗೇನು ಗೊತ್ತದ? ಆ ಕಲ್ಲಿಗೆ ಹಂಗೆ ಆಗ್ಬೇಕಾಗಿತ್ತು ಆಕಿಗೆ. ನಾರೇ ನೀನು ಖುಷಿ ಖುಷಿ ಆಗಿತ್ತು ನೋಡಿ ನನಗರೇ. ನಾನು ಕೂಡ ಒಂದಲ್ಲ ಎರಡು ಸಲ ಜಗಳಕ್ಕೆ ಬಿದ್ದೇಳಕಿ ಆಕಿಗೆ. ನಾ ಈ ಕಡೆನ ಹಿಡಿ ಶಾಪ ಹಾಕಿದಿಲ್ಲ ಆಕಿಗೆ, ನಾನು ಶಾಪನೇ ತಟ್ಟೆ ಅದ್ ನೋಡಕಿಗೆ, ಬರಬ್ಬರಿ ಆಗ್ಯದ ಆಕಿಗೆ, ಹಂಗೆ ಆಗ್ಬೇಕಾಕಿ ಕಲ್ಲಿ ಗುಲ್ಲಿಗೆ.
ಹ್ಞೂ ರಾ ನೀನ ನನ್ನ ಎದುರು ಭಾಳ ಬಂಡ್ ಹೇಳ್ತಿಳಕಿ, ಐ ನನ್ನ ಮಗಳು ಹಂಗ, ನನ್ನ ಮಗಳು ಹಿಂಗ, ನಮ್ಮ ಮನ್ಯಾಗ ಅದು ತಂದೆವು ಇದು ತಂದೆವು ಅಂತ ಬರಬ್ಬರಿ ಆಗ್ಯದ ನೋಡಕಿ. ಅಂಥವ್ರಿಗೆ ಹಂಗೆ ಆಗ್ಬೇಕು ನೋಡೆವ. ಹ್ಞೂ ನೋಡು, ಆಕಿನೇನು ತುಸ ಇತ್ತ ಊರುಣ್ಗಿ, ನನಗ್ರೆ ಭಾಳ ಖುಷಿ ಆಗ್ಯದ ನೋಡೆವ. ಹಿಂಗೆ ಆಗ್ಯದಂದ್ರೆ ಹಂಗೆ ಆಗ್ಬೇಕು ನೋಡು ಅಂಥವ್ರಿಗೆ. ಅಟ್ಟೆ ಯಾಕೆ ಆಕಿ ಗೀತ್ ಹೇಳ ನೋಡ ಕಡಿ ಲಾಸ್ಟ್ ಮನಿ ಆಕಿ ಫ್ರೀ ಬಸ್ ಆದಾಗಿ ನಡೆದು ನೋಡ್ಬೇಕು ನೀ. ಸುಮ್ಮ ಬಸ್ಸಿಗೆ ತಿರ್ಗಾಡದೆ ತಿರ್ಗಾಡ ತಿರ್ಗಾಡ ತಿರ್ಗಾಡವ ಹದಿನಾರು ಸಲ ತಿರುಗ್ತಾಳ ನೋಡಿ ಏನಿನ. ಒಂದು ಸಕ್ಕರೆ ಚಾ ಪತ್ತಿಗೆ ಬಿ ಸುಮ್ಮ ಬಸ್ನಾಗೆ ಹೋಗೋದತ್ವ, ಇಲ್ಲಿದ್ದು ದುಕಾನ್ದಾಗ ತಗೊಳಲ್ಲೇ ನೋಡಕಿ ಒಟ್ಟ. ಅಯ್ಯ ರೊಕ್ಕ ರೂಪಾಯಿ ಕೊಡೋದೇನೂ ಇಲ್ಲಲ್ಲ, ಅದಕ್ಕಾಟ ಮಾಡ್ಲತ್ತಾಳೇನೋ ನಾಟಕ. ಇಪ್ಪತ್ತು ಸಲ ಇಪ್ಪತ್ತು ಸಲ ತಿರ್ಗಾಡೋದು ಯಾಕೆ ಮಾಡೋಕ್ಕಾಗಲ್ಲಕ್ಕೆ ಹೋಗ್ಯವ. ನಮಗ ಎಲ್ಲಿಗಾರು ಹೋಗ್ಬೇಕಂದ್ರ ಆಗಲ್ಲ ನೋಡ್ಯವ ತಾಯಿ, ಮನ್ಯಾನ್ ದಂದಾದ ಅಂತಿ ಬಿಟಿಕೆ. ಯವ್ವ ಫ್ರೀ ಬಸ್ ಅದಾತ ಯಾಕೆ ನಿನ್ನ ಫ್ರೀ ಬಸ್ ಇರೋಣ ಸುಮ್ ತಿರ್ಗಾಡಂತದೇನು ಆಕೆ ಅದಕ್ಕೆ ನಡೆದಿಲ್ಲ ತೆಗಿ ಆಕಿ. ಅವ ಕಂಡಕ್ಟರ್ ಅನ್ನ ನೋಡು, ಕಂಡಕ್ಟ್ರ. ಹ್ಞೂ ಅವ ಒಂದ್ಸಲ ಈಕಿಗೆ ರೊಕ್ಕ ಕೊಡೋದು ನಾನು ನೋಡಿನವ್ವ, ಏನೋ ನಡ್ಸಾಳಕಿ ನಾಟಕ ಗೊತ್ತಾಗಲ್ಲಾಗ್ಯದ ನೋಡಮ್ಮ. ನಾನು ಆಕಿನ ಹಿಂದೆ ಬೆನ್ನು ಹತ್ತಿ ಇಪ್ಪತ್ತು ಸಲ ತಿರ್ಗಾಡೋದಾಗದ ಆದ್ರೆ ಆಗಲ್ಲ, ಯಾಕೆ ಕಂಡೆ ಹಿಡಿತೀನಿ ನೋಡಮ್ಮ ಆಕಿ ಏನು ಮಾಡಗತ್ತಾಳ ಏನಿಲ್ಲ. ಇಲ್ಲಾಂದ್ರೆ ನನ್ನ ಜೀವಕ್ಕೆ ಸಮಾಧಾನ ಹೆಂಗೆ ಆಗ್ಬೇಕು. ಯವ್ವ ಕಂತದೆಲ್ಲ ಅದೇನೋ ಒಳಗ, ಅದಕ್ಕೆ ತಿರುಗಲಗತ್ತಾಳಕಿ. ಸುಮ್ಮನೆ ಹ್ಯಾಂಗೆ ತಿರುಗ್ತಾಳ ಇಪ್ಪತ್ತು ಸಲ ಇಪ್ಪತ್ತು ಸಲ. ಚಾ ಸಕ್ಕರೆ ಪುಡಿ ತರ್ಲಿಕ್ ಬಿ ಯಾರು ಬ್ಯಾರೆ ಇದಕ್ಕೆ ಹೋತಾರವ್ವ ತಾಯಿ ಬಸ್ಸಿಗೆ. ಈಗ ಗೊತ್ತಾಯ್ತು ಬಿಡು ನನಗೆ ಯಾಕೆ ತಿರುಗ್ತಾಳಕಿ ಅಂತ. ನಮ್ಮ ಊರಾನ್ ಪಿಸ್ರ್ಯಾರಿಗೆ ಏನಾಗ್ಯದ ಏನೋ ಯವ್ವ ತಾಯಿ, ಹಿಂಗ್ಯಾಕೆ ಮಾಡ್ತಾವೋ ಏನೋ ಯವ್ವ, ಕೂಡಿ ಒಯ್ದಕ್ಕೆ ಇಲ್ಲದೆ ಮಾಡ್ತಾವ ನೋಡು, ಬರೀ ಇಜ್ಜತ್ ಕಳೆ ದಂದಾನೆ. ಹ್ಞೂ ರಾ ನೀನ, ನಾನು ಅದೇ ಅಂತೀನಿ, ಆಕಿನ ಗಂಡಗೆ ಗೊತ್ತಾಗಿ ಆಕಿನ ಡುಬ್ಬ ಹೊಡಿಬೇಕತ್ ನೋಡು, ಅವಾಗ ಸಮಾಧಾನ ಆತದ ನನಗರೆ. ಏ ನಾನು ಇಲ್ಲಕ್ಕ ಇಟ್ಟು ಮುಂಜ್ ಮುಂಜಾನೆ ಮಾತಾಡ್ಕೋತ ಕೂತಿರ್ಲ ಯಾಕೋ, ಗಿರ್ಜಕ್ಕ ಪಾರಕ್ಕನು ಬಂದಾರ, ಏನು ಏನು ವಿಷಯ? ಬಾರಾ ಗೀತಾ. ಏನಿಲ್ಲವ ಸುಮ್ ಹಂಗೆ ಮಾತಾಡ್ಕೋತ ಕೂತಿದ್ದೆವು, ಥಂಡ್ಯಾಗ ಬಿಸಿಲು ಕಾಯ್ಸ್ಕೋಕತ್ ಬಂದಿರ, ಹಂಗೆ ಸುಮ್ ಮಾತಾಡ್ಕೋತ ಕೂತಿದ್ದೆವು, ಮತ್ತೇನಿಲ್ವಾ. ಬಾ ಬಾ ಕೂಡ್ ನೀನು. ನಾ ಈ ಕಡೆ ಮೊಸರಿಗೆ ಹೆಪ್ಪು ತರ್ಬೇಕತ್ತ ನಡೆದಿದಾವ, ಅಟಾಟಿಗೆ ಬಸ್ಸೇ ಹೋಯ್ತು. ಮತ್ತು ಈ ಕಡೆ ಹೋಲುತ್ತಿದಾನ ಏನೋ ಗೀತಾ ಅಂದಂಗೆ ಕೇಳಿಸ್ತು, ಅದಕ್ಕೆ ನಂದೇ ಏನು ಅಲ್ಲುತ್ತಾರೆ ಏನಂತ ಬಂದು ನೋಡಣ. ಏ ಇಲ್ಲಿಲ್ಲವ, ನಿನಗ್ಯಾಕ ನಮ್ ನಾವು ಪಾಪ ನಿನ್ನ ಹೆಸರು ಅಂತ ತೊಂದಿಲ್ಲವ ನಾವು ನಾವು ಆಕಿಯ ಮೂಲಿ ಮನಿ ಕಾಲಿಲ್ಲ, ಆಕಿನ ಮಗಳು ಓಡೋಗಳ ಏವ ನಿನಗೆ ಗೊತ್ತದ ಇಲ್ಲ, ಅದೇ ಮಾತಾಡ್ಕೋತ ಕೂತಿದ್ದೇವು ನಾವು, ಆಟಾಟಿಗೆ ನೀ ಬಂದೆ ನೋಡು. ಯಾರ ಕಲ್ಲವನ್ ಮಗಳ ನೋಡೆವ್ವ ತಾಯಿ, ನಾ ಅದೇ ಅಂದಿದ ನೋಡ, ಆಕಿಗೆ ಒಂದು ಎರಡು ಮೂರು ಸಲ ನೋಡಿದಾನ ಅಲ್ಲಿ ಬಸ್ನ್ಯಾಗ ತಿರ್ಗಾಡೋದು. ನಾ ಇದೇ ಅಂದಿದ, ಇದೇನೇವ್ವ ಪೋರ್ ಹಿಂಗೆ ತಿರ್ಗಾಡ್ತದ ಅಂತ ನೋಡ್, ನಾನು ಅಂದಂಗೆ ಆಯ್ತು ನೋಡೋದು. ಅಲ್ಲ ಗೀತಾ, ನೀ ಒಂದು ಮೊಸರಿಗೆ ಹೆಪ್ಪು ತರ್ಲಿಕ್ಕ ಬಸ್ಸಿಗೆ ಹೋತ್ಯಾ, ಯಾಕೆ ಇಲ್ಲಿ ಸಿಗ್ತಾವಲ್ಲ ಏವ ಮೊಸರು ಏನು ಪ್ಯಾಕೆಟ ಇಲ್ಲೇ ತಗೋಬೇಕು. ಯವ್ವ ಇಲ್ಲಿ ಆಟ ಚಂದ ಸಿಗಲ್ರೇ ಯವ್ವ, ಪ್ಯಾಟ್ಯಾಗಾದ್ರ ಚಂದ ಸಿಗ್ತಾವ, ಏನೊಂದು ಪಂದ್ರ ಮಿನಿಟ್ ಹಾದಿಲ್ಲ ಪಟ್ಟನೆ ಹೋಗಿ ಬರ್ಬೇಕತ್ತ ಬಂದಿದ ನೋಡು, ಆಟಾಟಿಗೆ ಬಸ್ಸೇ ಹೋಯ್ತವ. ಈಗ ಮತ್ತೊಂದು ಬಸ್ ಬರತನ ಇಲ್ಲೇ ಕುಂದಿರ್ತಾ, ಕೂತಕ್ಕೆ ಬಸ್ಸಿನ ಟೈಮಿಗೆ ಹೋಗ್ಬಿಡ್ತಾ ಆ ಕಡೆ ಕುಂದ್ರ, ಅದಕ್ಕೇನದ ಬಸ್ ಬರತನ ಕುಂದ್ರು. ಯವ್ವ ಅಲ್ಲಿ ಯಾವುದೋ ಬಸ್ ಹೊಂಟಂಗೆ ಕಾಣಿಸ್ತದೆವ್ವ, ಹೋತಿನ ಮತ್ತೆ ಲೇಟ್ ಆಗ್ತದ ನಿಲಕ್ಕ, ಹೋತಿನ ಮತ್ತೆ ಬರ್ತೀನಿ ಆಮೇಲೆ ತಗೋ, ಸಂಜೆ ಕಡೆಗೆ ಬರ್ತಾ. ಹ್ಞೂ ಹ್ಞೂ ಡೋಲಿ ನಾಟಕ ನೋಡು, ಏನೋ ನೋಡ್ಯಾಳತ್ತ ಕಲ್ಲೋನ್ ಮಗಳು, ಆಕಿಗ್ರ ಏನ ಲಗ್ನ ಇಲ್ಲ ಮೂರ್ತಿಲ್ಲ, ಓಡೋಗಿ ಲಗ್ನ ಮಾಡ್ಕೊಂಡಳವ. ಈಕಿಂದೇನು ಲಗ್ನ ಮಕ್ಕಳಾಗ ಎಲ್ಲ ಆದ್ರ ಬಿ ಈಕಿ ನಡ್ಸ್ಯಾಳಲ್ಲ ನಾಟಕ, ಈಕಿಂದ ಯಾರು ಹೇಳಬೇಕು? ಈಕಿಗೆ ಮಾಡ್ತೀನಿ ತಡಿ, ಈಕಿಗೆ ಪಕ್ಕ ಹಿಡ್ದು ಈಕಿನ ಗಂಡನ ಕೈಯಾಗ ಹಿಡಿದು ಕೊಡ್ತೀನಿ, ಈಕಿ ತರಗ ಬರಗನೆ ಮಾಡ್ಬೇಕು ನೋಡಿ ಈಕಿಗೆ ಅಂದ ನನ್ನ ಜೀವಕ್ಕೆ ಸಮಾಧಾನ ಆತದ. ಹ್ಞೂ ನೋಡು ಇವ ಏಟ್ರೆ ಸೋಂಗ್ ಮಾಡ್ತಾಳ, ಒಂದು ಮೊಸರು ತರ್ಲಕ್ಕ ಟಿಂಗ್ ಟಾಂಗ್ ಟಿಂಗ್ ಟಾಂಗ್ ಅಂತ ಪ್ಯಾಟಿಗೆ ಹೋತಾಳತ್ ನೋಡಿಕಿ ಬೋಳಾವ.
ಅರೆ ಕ್ಯಾ ಗೇಮ್ ಕ್ಯಾ ಕರ್ ರೇ ತೀನೋ ಇದರ್ ಬೇಟ್ ಕರ್ ಸುಬಾ ಸುಬಾ ಮುಂಜಂದು ಮುಂಜಂದಿಗೆ ಏನು ಮಾಡ್ತಾ ಇದ್ದೀರಾ ನೀವು ಇಲ್ಲಿ? ಏನಿಲ್ಲ ಬಾರ ನಿನ್ನ ಪಾತಿ, ಸುಮ್ಮ ಹಂಗೆ ಮಾತಾಡ್ಕೋತ ಕೂತಿದ್ದೇವ ಮೂರು ಮಂದಿ. ಥಂಡಿ ಬಿಟ್ಟಿವ, ಅದಕ್ಕೆ ಚಳಿ ಕಾಯ್ಸ್ಕೋತ ಕೂತಿದ್ದೇವೆ ಇಲ್ಲೇ ಬಿಸಿಲಾಗ. ಬಾ, ನೀ ಯಾಕಡೆ ಹೋಲತ್ತಿದಿ? ಅರೆ ನಮ್ದಕ್ಕೆ ಮರದಿಗೆ ಇದ್ದಾರಲ್ಲ, ಅವ್ರಿಗೆ ಬಿರಿಯಾನಿಗೆ ಬೇಕಾಗಿದೆ. ನಿನ್ನೆ ಉಳ್ದಿರೋಗೆ ಮೊಟ್ಟೆ ಸಾರಿಗೆ ಇದೆ ತಿನ್ನಿ ಅಂದರೆ ತಿಂತಾ ಇಲ್ಲ, ಬಿರಿಯಾನಿಗೆ ಬೇಕು ಅಂತಿದ್ದಾರೆ. ಅದಕ್ಕೆ ಚಿಕನ್ ತರಕ್ಕೆ ಹೋಗ್ತಿದ್ದೀನಿ. ಮತ್ತೆ ಅವರು ಡ್ಯೂಟಿಗೆ ಹೋಗಟ್ಟಿಗೆ ಮಾಡಿಕೊಡ್ಬೇಕಲ್ಲ ಅದಕ್ಕೆ. ಹೊಯ್ದೇನು ಚಿಕನ್ ತರ್ಲಿಕ್ಕೆ ಹೊಂಟಿ ಆಯ್ತು ಮುಂಜ ಮುಂಜಾನೆ? ಯವ್ವ ಏನರ ಇದು ಮಾಡ್ಕೊಡ್ಬೇಕಿಲ್ಲ, ಮತ್ತೆ ಸಂಜೆ ಗಿಂಜಿ ಮಾಡಕ್ ಬರ್ತಿತ್ತು. ಯವ್ವ ನೀಲಕ್ಕ, ನಮ್ಮ ಪಾತಿ ಹಂಗೆ ಹೇಳ ಬುಡ ನೀನ. ಅಕ್ಕಿ ಗಂಡ ಏನು ಹೇಳ್ತಾನಲ್ಲ ಅದೇ ಮಾಡ್ಕೊಡ್ತಾಳ ಪಾಪಕಿ. ನೋಡಿ ಇಂಥ ಚಳ್ಯಾಗ ಚಿಕನ್ ತರ್ಲಿಕ್ಕೆ ನಡ್ದ ಹೊಡಿಟ್ಟು ಮುಂಜೆ ಮುಂಜಾನೆ. ಮತ್ತೆ ಹ್ಯಾಂಗ ಪಾಪಕಿ ಏನು ಹೇಳ್ತಾನೆಲ್ಲ ಅದೇ ಮಾಡ್ತಾಳ ಬಿಡ ನೀನ. ಪಾಪ ಭಾಳ ಚಲೋ ಮನುಷ್ಯ ಆಕಿ. ಅರೆ ನಮ್ಮದು ಮರ್ದಿಗೆ ಇದ್ದಾರಲ್ಲ, ಅವರಿಗೆ ಏನು ಬೇಕಂದ್ರೆ ಅದೇ ಬೇಕು, ಮಾಡಿದ್ದಕ್ಕೆ ತಿನ್ನಕ್ಕಿಲ್ಲ ಅವರು. ಯವ್ವ ಎಲ್ಲರೂ ನಿನ್ನಡ್ ಚಲೋ ಇರ್ಬೇಕಲ್ಲ ಯವ್ವ, ಹೇಳದೆ ಮಾಡ್ಕೊಡೋರು. ಪಾಪ ನೀ ಏನೋ ಗರೀಬಿದ್ದಿದ್ದಿ ಮಾಡ್ಕೊಡ್ತೇವ, ನಮ್ಮಂಥವ್ರು ಆದ್ರೆ ಮಾಡ್ತೀನ ನಿನ್ನ ಭಾಡೆ ಅಂತ ಹೇಳಕ್ಕೆ ಗಂಗಳ ಮೋತಿ ಮೇಲೆ ಒಕ್ಕಾಡ್ತಿದ್ದೇವೆ ನೋಡು. ನೀ ಚಲೋ ಮನುಷ್ಯಳು ಪಾಪ ಮಾಡ್ಕೊಡ್ತೀವ. ಆಮೇಲೆ ನಾ ಇನ್ನೊಂದ್ ಜರ ನಿಂತಿ ಬಂದು ಒಂದ್ ಜರ ಬಿರಿಯಾನಿ ಇಸ್ಕೊಂಡು ಹೋಗ್ತೀನ, ಕೊಡ್ಬೇಕು ನೋಡ ನನಗೆ. ನಮ್ಮ ಪಾತಿ ಅಡಿಗೆ ಭಾರಿ ಮಾಡ್ತಾಳವ, ಈ ಕಡೆಯಿಂದ ಮಾಡಲ್ಲ. ಗಿರ್ಜಿ ಕೂಡ ನಾನು ಬರ್ತೀನಿ ಪಾತಿ, ನನಗೊಂದಿಟ್ಟು ಕೊಡ್ಬೇಕು ನೋಡ ಬಿರಿಯಾನಿ. ಆಯ್ತು ಬಿಡಿ, ಇದ್ರೆ ಕೊಡ್ತೀನಿ, ಇಲ್ಲ ಅಂದರೆ ಇಲ್ಲ. ಹಾಂ ಹಾಂ ಆಯ್ತಾಯ್ತು, ಇದ್ರೆ ಕೂಡ ಯವ್ವ, ನಾವೇನು ಜಬ್ರಿ ಮಾಡ್ತಿದ್ದೇವೆ ನಿಮಗೆ. ಆಯಿತು ನೀಲಂದು ಅಕ್ಕ ಮೇ ಜಾತು, ಲೇಟ್ ಆಗ್ತದೆ ನಮ್ದಕ್ಕೆ, ಮತ್ತೆ ನಾ ಹೋಗ್ತೀನಿ. ಅಯ್ಯ ಪಿಸೂರಿ ನೋಡಿಕಿ ಉಳಿದ್ರು ಕೊಡ್ತಾಳತ್ತ, ಉಳಿದ್ರು ಕೊಡ್ಲಿಕ್ಕೆ ನಮಗೆ ನಾಯಿ ಮಾಡ್ಯಾಳೋ ಏನು ಮಾಡ್ಯಾಳೋ. ಇವತ್ತು ಹೋಗಿ ಒಂದು ಡಬ್ರಿ ಇಸ್ಕೊಂಡೇ ಬರ್ತೀನಿ. ಮಾನಿನ ಮಸಾಲೆ ಬೇಡದ್ರು ಕೊಟ್ಟಿಲ್ಲ ಒಯ್ಕಿ ಬೋಳಿ ಜರ, ಮತ್ತೆ ನಾಟಕ ಮಾಡ್ಕೋತ ಹೋತಾಳ. ಇನ್ನ ಗಂಡ ಚಂದ ಇದ್ದೀನಂದ್ರೆ ಭಾಳ ಇತ್ತು ಬಾಯ್ಕಿಂದು. ಹ್ಞೂ ರೇ ಅವ್ವ, ಈಕಿನ ಗಂಡೇನೋ ಆಫೀಸ್ನಾಗ ಕೆಲಸ ಮಾಡಕ್ಕೆ ಜೋಡಿ ಮಾಡ್ಕೋಬೇಕಲ್ಲಗತ್ತಾನಂತೆವ್ವ. ಅದ್ರ ಕಾಲಾಗೆ ಇವ್ರ ಮನ್ಯಾಗನು ಜಗಳ ಜಗಳ ಅಂದ್ರೂ ನೋಡ ಏಟ್ ಮಾಡ್ತಾಳ. ಇನ್ನ ಗಂಡ ಸುದ್ದಿದ್ರು ಭಾಳ ಇತ್ತು ಹೇಳಿಕಿಂದು.
ಹ್ಞೂ, ನಡ್ದದ ನಿಮ್ಮ ಪಾರ್ಲಿಮೆಂಟ್ ಸಭಾ? ಅದೇ ಅಲ್ಲತ್ತಿದಾನ ಯಾಕೋ ನೆರೆದಿಲ್ಲ ಇನ್ನ ಆತ. ಅಟಾಟಿಗೆ ಬಂದದೇ ಇಲ್ಲ ನಿಮ್ಮ ಗ್ಯಾಂಗ.
ಏ ಹಿಂಗ್ಯಾಕಂತೀರಿ ಗೌಡ್ರೆ, ಸುಮ್ಮ ಹಂಗೆ ಬಿಸಿಲಿಗೆ ಮಾತಾಡ್ಕೋತ ಕೂತಿದ್ದೇವಪ್ಪ, ನಾವೇನು ಮಾಡ್ತೇವು?
ವಿಧಾನಸಭಾ ಪಾರ್ಲಿಮೆಂಟ್ನ್ಯಾಗ ಭೀ ಇರಲ್ಲಪ್ಪ ನಿಮ್ಮಟ್ಟು ಚರ್ಚೆ. ಅಟ್ಟು ಚರ್ಚೆ ಏನು ಹಿಂಗೆ ಡೀಪ್ ಡಿಸ್ಕಷನ್ ಮಾಡ್ತೀರಿ ನೋಡು ಒಂದು ಅಳತಿ. ಮಂದಿ ಮನಿ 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 ಚಾಡ ತಂದು ಅವ್ರ ಮನ್ಯಾಗ ಹಿಂಗಾಯ್ತು, ಇವ್ರ ಮನ್ಯಾಗ ಹಿಂಗಾಯ್ತು, ಅವ್ರ ಮನ್ಯಾಗ ಅವ್ರು ಓಡೋದ್ರು, ಇವ್ರ ಮನ್ಯಾಗ ಇವ್ರು ಓಡೋದ್ರು. ಮೊದಲು ನಿಮ್ಮ ಮನ್ಯಾಗ ಏನದ ನೀವು ನೋಡ್ಕೊಳ್ಳೋದಿಲ್ಲ, ಬರೇ ಮಂದಿದು ಮಾತಾಡ್ಕೋತ ಕೂತು ಬಿಡೋದು.
ಯವ್ವ ನೋಡೆ ನಿಲ್ಲಕ ಗೌಡ್ರೆ ಹ್ಯಾಂಗ ಅಂತಾರ, ನಾವೇನು ಮಂದಿದ್ ಮಾತಾಡ್ತೇವು ನೋಡೆವ್ವ ಹ್ಯಾಂಗೆ ಮಾತಾಡ್ತಾರ. ಸುಮ್ಮ ಏನೋ ಹಂಗೆ ಮಾತಾಡ್ಕೋತ ಕುಂದಿರ್ತೇವ. ಅದಕ್ಕೆ ನೋಡೆ ಯವ್ವ ಗೌಡ್ರೆ ಹ್ಯಾಂಗ ಅಂತಾರ, ಮಂದಿ ಮನಿ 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 ಚಾಡ ಆಡ್ತೇವತ್ತ. ಏ ಸುಮ್ ಕುಂದ್ರಿ, ನಾವ್ ಯಾರ ಮನೆ ಆಡ ಆಡ್ತೇವು? ನೀವು ಹೋಗಲ್ಲಿ ಕಟ್ಟಿಗೆ ಅಲ್ಲಿ ಇಲ್ಲಿ ಹೊರ ಕುಂದಿರ್ತೀರಿ ಬಿಸಿಲಾಗ ಕುತ್ತಿ ಹರಟಿ ಹುಡ್ದಕ್ಕೆ ಬರ್ತೀರಲ್ಲಿ ಟೈಮ್ ಪಾಸ್ ಮಾಡ್ಕೆ. ನಾವೇನು ಮಾಡ್ಬೇಕು ಮತ್ತು ಮನ್ಯಾಗ ಇದ್ದವರು ಹಿಂಗೆ ಒಂದು ಜರ ಜರ ಕೂತು ಮಾತಾಡ್ತೇವೆ, ಅದು ಪಸಂದ್ ಇಲ್ಲ ನಿಮಗೆ. ಸುಮ್ಮ ಹೋತಿರಿ ಏನಂತೀರಿ, ಒಳಗೆ ಹೊರ ಕಡಿ ಚಾ ಮಾಡ್ಸ್ಕೊಂಡ್ ಕೊಡ್ರಿ ಸಸಿ ಕೈಲೆ. ಬಂದ್ರಿ ಇಲ್ಲೇನೋ ಪಾರ್ಲಿಮೆಂಟ ವಿಧಾನಸಭಾ ತಿಳ್ಕೊತ್ಕೆ.
ಗಡಿಗೆ ಬಾಯಿ ಮುಚ್ಚಿಸ್ಬೋದು, ಆದ್ರೆ ಹೆಂಗಸರ ಬಾಯಿಗೆ ಮೇಲೆ ಮುಚ್ಚಿಸೋಕಾಗ್ತದೋಪ್ಪ. ನಡಿ ಹೋತೀನಿ ನಾನೇ. ನಿನ್ನ ಕಲ್ಲವನ ಮಗಳು ಓಡ್ ಹೋಗ್ಯಾಳ, ಅದೇ ಡಿಸ್ಕಷನ್ ನಡೆದಿರ್ಬೇಕೀಗ. ನಡೀಲಿ ನಡೀಲಿ ಮಾಡ್ರಿ.
ಆಯ್ತಾಯ್ತು, ಹೋರ್ ನೀವು. ಏನು ಬಂದಾರ ಇಲ್ಲಿ ಹೇಳಕ ಮೋತಿ ತೊಂದ್ಕೆ. ನಡೀವ ನಿಲ್ಲಕ್ಕ ಹೋತೇವ್. ಏನೋ ಅಂತಾರಲ್ಲ, ಮಾಡ್ದವ್ರ ಪಾಪ ಆಡ್ದವ್ರ ಬಾಯಿಗತ್ತ. ನಮ್ಗೆ ಯಾಕೆ ಬೇಕೇ ಅವ್ವ? ಹೌದವ್ವ, ನಮಗ ಮೊದಲೇ ಮಂದಿದ್ ಮಾತಾಡೋದು, ಮಂದಿ ಚಾಡ ಮಾತಾಡೋದು ಅಂದ್ರೆ ಆಗಲ್ಲ ನೋಡಿವ ತಾಯಿ ಕಡೆ. ನಾವಾಯ್ತು, ನಮ್ಮ ಮನಿ ಆಯ್ತ ತಿರ್ತೇವು. ನಮಗೆ ಪಸಂದ್ ಬರ್ಲ್ ನೋಡಿವ. ಮಂದಿ ಹ್ಯಾಂಗ ಮಾತಾಡ್ತಾವೇನೋ ಇವ ಊರ್ ಚಾಡ ಕುಡಿಯು. ಅದೇ ಅಂತೀನ ನಾ, ಯಾರು ಚಾಡದಾಗ ಹೋಗೋರಲ್ಲ, ಯಾರು ಉಸಾಬರಿದಾಗ ಹೋಗೋರಲ್ಲ ಇವ ತಾಯಿ ಕಡೆ. ನಮಗೆ ಮೊದಲೇ ಪಸಂದ್ ಬರ್ಲೋಣ ಅಂತವು. ನಿಂಬಲ್ಲಿ ಬಿ ಇಂಥವ್ರ ಹರ ಏನು ಕಮೆಂಟ್ ಮಾಡ್ರಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.